ಜಾತಿ ಗಣತಿ ಹೆಸರಿನಲ್ಲಿ ಕಾಂಗ್ರೆಸ್ ಸಮಾಜವನ್ನು ಒಡೆಯಲು ಮುಂದಾಗಿದೆ. ಸಿಎಂ ಸಿದ್ದರಾಮಯ್ಯ ಮುಂದೆ ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ ಅಂತ ಹೇಳಿದ್ದಾರೆ. ಹೀಗಿದ್ದು ವರದಿ ಸ್ವೀಕರಿಸಿದ್ದು ನಾನೇ ಎಂದು ಹೆಸರು ಪಡೆಯಲು ಹೀಗೆ ಮಾಡಿದ್ದಾರೆ. ಅದೇ ರೀತಿ ಲಿಂಗಾಯತ ಹಾಗೂ ಒಕ್ಕಲಿಗ ನಾಯಕರು ತಾವೇ ಸಮಾಜದ ಮುಖಂಡರು ಅಂತ ಬಿಂಬಿಸಿಕೊಳ್ಳೋದಕ್ಕೆ ಯತ್ನಿಸ್ತಾ ಇದ್ದಾರೆ. ಈ ರೀತಿ ಮಾಧ್ಯಮದವರೊಂದಿಗೆ ಮಾತನಾಡಿರುವಂತಹ ಮಾಜಿ ಮುಖ್ಯಮಂತ್ರಿ, ಮಾಜಿ ಉಪಮುಖ್ಯಮಂತ್ರಿ KS Eshwarappa ಜಾತಿ ಗಣತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯನಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯದ ಜಾತಿ ಜನಗಣತಿ ವರದಿಯನ್ನು ನಿನ್ನೆ ದಿನ ಮಾನ್ಯ ಜಯಪ್ರಕಾಶ್ ಹೆಗ್ಡೆಯವರು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದು ನಾವೆಲ್ಲ ನೋಡಿದ್ದೇವೆ. ಈ ಜಾತಿ ಜನಗಣತಿಯ ಹೆಸರಿನಲ್ಲಿ ಕಾಂಗ್ರೆಸ್ಸು ಇಡೀ ಸಮಾಜವನ್ನು ಛಿದ್ರ ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲರೂ ಕೂಡ ನಾನೇ ಜಾತಿಯ ನಾಯಕ ಅನ್ನಂಥ ಪ್ರತಿಬಿಂಬ ಪಡೆಯೋದಕ್ಕಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಇಡೀ ಸಮಾಜದಲ್ಲಿ ಗೊಂದಲವನ್ನು ನಿರ್ಮಾಣ ಮಾಡಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು ಇನ್ನು ಮುಂದಿನ ಚುನಾವಣೆಯನ್ನು ನಿಲ್ಲಲ್ಲ ಅಂತ ಈಗಾಗಲೇ ಘೋಷಣೆ ಮಾಡಿರೋದ್ರಿಂದ ಅವರು ಹಿಂದುಳಿದ ವರ್ಗದ ನಾಯಕ ನಾನು, ನಾನೇನೇ ಜಾತಿ ಜನಗಣತಿ ವರದಿಯನ್ನು ಸ್ವೀಕಾರ ಮಾಡಿದ್ದು ಅನ್ನಂಥ ಒಂದು ಹೆಗ್ಗಳಿಕೆ ಪಡಿಬೇಕು ಅನ್ನೋಂಥ ಪ್ರಯತ್ನದಲ್ಲಿ ಅವರು ಮುಂದಿದ್ದಾರೆ ಇವತ್ತು. ಅದೇ ರೀತಿ ಕಾಂಗ್ರೆಸ್ನಲ್ಲಿರುವಂಥ ಅನೇಕ ನಾಯಕರು ನಾವೇ ಲಿಂಗಾಯತ್ ನಾಯಕರುಗಳು ಅಂತ ಹೇಳಿ ನೇರವಾಗಿ ಜಾತಿ ಜನಗಣತಿಯ ವರದಿಯನ್ನು ಬೇರೆ ಬೇರೆ ಕಾರಣಗಳಿಂದ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಅದೇ ರೀತಿ ಒಕ್ಕಲಿಗರಲ್ಲೂ ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಹಿ ಸಂಗ್ರಹವನ್ನು ಮಾಡಿ ಶಾಸಕರದು, ಮಂತ್ರಿಗಳದು, ನಾವು ಒಕ್ಕಲಿಗರ ನಾಯಕರು ಅಂತ ತೋರಿಸೋ ದಿಕ್ಕಲ್ಲಿ ಪ್ರಯತ್ನ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಜಾತಿ ಜನಗಣತಿಯ ಅಸ್ತ್ರವನ್ನು ಬಳಸ್ಕೊಂಡು ರಾಜಕೀಯ ಲಾಭ ಮಾಡಬೇಕು ಅಂತ ಪ್ರಯತ್ನವನ್ನು ಕಾಂಗ್ರೆಸ್ ಒಂದು ಕಡೆ ನಡೆಸ್ತಾ ನೇರವಾಗಿ ಇಡೀ ಸಮಾಜವನ್ನು ಛಿದ್ರ ಛಿದ್ರ ಮಾಡ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ.
ಕಾನೂನು ತಜ್ಞರು ಮಾನ್ಯ ಸಿದ್ದರಾಮಯ್ಯನವರು ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಬಹಳ ಸರಿ ಪ್ರಸ್ತಾಪ ಮಾಡ್ತಾರೆ. ಅವರು ಈ ಜಾತಿ ಜನಗಣತಿಯನ್ನು ಮಾಡಬೇಕಾದವ್ರು ಯಾರು ಅಂತಂದರೆ ಅವ್ರು ಸ್ಪಷ್ಟ ಮಾಡಬೇಕೀಗ, ಇದು ಕೇಂದ್ರ ಸರ್ಕಾರ ಮಾಡಬೇಕಾದಂಥ ಕೆಲಸ, ಇದು ರಾಜ್ಯ ಸರ್ಕಾರದ ಅಲ್ಲ. ಇದು ಗೊತ್ತಿದ್ರೂ ಕೂಡ ನೂರೈವತ್ತರಿಂದ ಇನ್ನೂರು ಕೋಟಿ ರೂಪಾಯಿನಷ್ಟು ಇದಕ್ಕೋಸ್ಕರ ವೆಚ್ಚ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಅನೇಕ ಮಂತ್ರಿಗಳು, ಎಂ ಬಿ ಪಾಟೀಲ್ರವರು, ಅದೇ ರೀತಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಕಾಶಪ್ಪನವರವರು, ಈ ರೀತಿ ಅನೇಕರು ನೇರವಾಗಿ ಶಾಮನೂರು ಶಿವಶಂಕರಪ್ಪನವರು, ಇದು ನಮ್ಮ ಮನೆಗೆ ಯಾರೂ ಬಂದಿಲ್ಲ, ಅದೆಂಥ ವರದಿ, ಸಮಗ್ರವಾಗಿ ಎಲ್ಲರದ್ದು ಕೂಡ ಮನೆ ಮನೆಗೆ ಬಂದು ಅಷ್ಟೂ ಜನದ್ದು ವರದಿ ತಗೋಬೇಕು, ಇದು ಒಂಬತ್ತು ವರ್ಷದ ಹಳೆಯ ವರದಿ ಇದು, ಈ ರೀತಿ ಅವರವರ ವೈಜ್ಞಾನಿಕವಾಗಿಲ್ಲ ಅನ್ನೋಂಥ ಅಂಶವನ್ನು ಕೂಡ ಇದು ನೇರವಾಗಿ ಬಹಿರಂಗವಾಗಿಯೇ ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ಹೇಳ್ತಾರೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಮನೆ ಮುಖ್ಯಮಂತ್ರಿಗಳು ಒಂಬತ್ತು ವರ್ಷದ ಕೆಳಗೆ ನಾನು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನಾದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ನಾನು. ಆವಾಗಲೇ ಕಾಂತರಾಜ್ ಅವರು, ಆ ಆಯೋಗದ ಅಧ್ಯಕ್ಷರು, ನನ್ನ ಹತ್ರ ರೆಡಿ ಇದೆ ವರದಿ, ಮುಖ್ಯಮಂತ್ರಿಗಳು ಹೇಳಿದರು ಇವತ್ತೇ ಬಿಡುಗಡೆ ಮಾಡ್ತೀನಿ ಅನ್ನೋಂಥ ಮಾತು ಅವತ್ತೇ ಹೇಳಿದರು. ಮುಖ್ಯಮಂತ್ರಿಗಳು ಇವತ್ತು, ನಾಳೆ, ನಾಡಿದ್ದು ಅಂತ ಹೇಳಿ ಆ ಒಂದು ಸಂದರ್ಭವನ್ನು, ಆ ಒಂದು ವಿಧಾನಸಭೆಯ ಸಮಯವನ್ನು ಬಳಸ್ಕೊಂಡು ಅದನ್ನು ವರದಿನ ಯಾಕೆ ಬಿಡುಗಡೆ ಮಾಡಲಿಲ್ಲ ಇನ್ನೂ ಕೂಡ ಅವರು ಸ್ಪಷ್ಟ ಮಾಡಬೇಕು. ಇದಾದ ನಂತರ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ನ ಸಮ್ಮಿಶ್ರ ಸರ್ಕಾರ ಆಯಿತು. ಆಗ ಸಿದ್ದರಾಮಯ್ಯನವರೇ ಆ ಸಮ್ಮಿಶ್ರ ಸರ್ಕಾರದ ಅಧ್ಯಕ್ಷರು ಕೂಡ.
ಆಗಾಗ ಬಿಡುಗಡೆ ಮಾಡಲಿಲ್ಲ ಅಂತ ಕೇಳಿದ್ರೆ ಆಗ ಮುಖ್ಯಮಂತ್ರಿ ಕುಮಾರಸ್ವಾಮಿ ಒಪ್ಪಲಿಲ್ಲ. ಒಪ್ಪಲಿಲ್ಲ ಅಂತಂದರೆ ನಿಮ್ಮ ಸರ್ಕಾರಕ್ಕೆ ನಮ್ಮ ಬೆಂಬಲ ನಾವು ಕೊಡಲ್ಲ ಕಾಂಗ್ರೆಸ್ನವರು ಅಂತ ಹೇಳಿ ಸರ್ಕಾರದಿಂದ ಹೊರಗೆ ಬಂದಿದ್ದಿದ್ರೆ ಇವರ ಅಧಿಕಾರದ ದಾಹಿಗಳಲ್ಲ ಅನ್ನೋದು ಸ್ಪಷ್ಟ ಆಗ್ತಿತ್ತು. ಒಂದು ಕಡೆ ಅಧಿಕಾರ ಬೇಕು, ಮತ್ತೊಂದು ಕಡೆ ಹಿಂದುಳಿದ ವರ್ಗದವ್ರು ಬೇಕು. ಕೆಲವು ಕಾಂಗ್ರೆಸ್ನವ್ರಿಗೆ ಲಿಂಗಾಯತ ನಾಯಕರಾಗಬೇಕು ಅಂತ ಹೊರಟಿದ್ದಾರೆ, ಇನ್ನು ಕೆಲವರು ಕಾಂಗ್ರೆಸ್ಸಿನ ನಾಯಕರು ನಾವು ಒಕ್ಕಲಿಗರ ನಾಯಕರು ಆಗಬೇಕು ಅಂತ ಹೊರಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ನೀವು ಇದನ್ನು ತಗೋಬೇಕಾದ್ರೆ ಕ್ಯಾಬಿನೆಟಲ್ಲಿ ಕೂತು ಚರ್ಚೆ ಮಾಡ್ಬೋದಿತ್ತು. ಎಲ್ಲ ಸಮಾಜದವರು ನೀವು ಕ್ಯಾಬಿನೆಟಲ್ಲಿ ಇದ್ದೀರಿ. ಸಮಾಜವನ್ನು ಛಿದ್ರ ಮಾಡೋದಕ್ಕಿಂತನೂ ಕೂಡ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಸಿನ ಈ ಸರ್ಕಾರ ಒಟ್ಟಿಗೆ ಕೂತು ಚರ್ಚೆ ಮಾಡಿದರೆ ಬಗೆಹರಿತಿತ್ತು. ಅದು ಬಿಟ್ಟು ನಾನು ಈ ಈ ಸಮಾಜದ ನಾಯಕ ಆಗಬೇಕು, ಹಿಂದುಳಿದ ವರ್ಗದ ನಾಯಕ ಆಗಿ ನಾನೇನು ನನ್ನ ಜೀವನದಲ್ಲಿ ನೋಡಿ ನಾನು ಆ ಒಂದು ವರದಿಯನ್ನು ನಾನು ತಗೊಂಡೆ ಅನ್ನಂಥ ಕೀರ್ತಿ ಪಡಿಬೇಕು ಅನ್ನಂಥ ಪ್ರಯತ್ನದಲ್ಲಿ ಸಿದ್ದರಾಮಯ್ಯನವರು ಅವ್ರು ಮಾಡಿದ್ದನ್ನು ನಾವು ಸುಮ್ಮನೆ ಬಿಡಲ್ಲ, ಲಿಂಗಾಯತರು ನಮ್ಗೆ ಅನ್ಯಾಯ ಆಗಿದೆ ಅಂತ ಕೆಲವು ಲಿಂಗಾಯತ ನಾಯಕರು, ನಮಗೂ ಅನ್ಯಾಯ ಆಗಿದೆ ಅಂತ ಕೆಲವು ಒಕ್ಕಲಿಗ ನಾಯಕರು, ಈ ರೀತಿ ಕಾಂಗ್ರೆಸ್ ಪಕ್ಷ ಇಡೀ ಸಮಾಜವನ್ನು ಛಿದ್ರ ಛಿದ್ರ ಮಾಡಿದೆ, ಮಾಡೋ ಪ್ರಯತ್ನ ನಡೆಸ್ತಾ ಇದೆ. ಇವತ್ತು ತಗೊಂಡಿರೋಂಥ ಸಂದರ್ಭದಲ್ಲೇ ಅನೇಕ ಸ್ವಾಮೀಜಿಗಳು ಕೂಡ ಇವತ್ತು ವಿರೋಧ ಮಾಡಿದ್ದು ಟಿ ವಿಗಳಲ್ಲಿ ನೋಡಿದ್ವಿ ನಾವು. ಸ್ವತಃ ಪೂಜ್ಯ ಸಿದ್ಧಗಂಗಾ ಸ್ವಾಮೀಜಿಗಳು ಹೇಳಿದರು.